ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ರವೀಂದ್ರ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪಾ ಅಂತಂದ್ರೆ, ನಾನ್ ಚೀಫ್ ಪ್ರೈಮ್ ಮಿನಿಸ್ಟರ್ ಆಗ್ತೀರಾ? karnataka ದಿಂದ ಯಾರು ಆಗಲ್ಲ, karnataka ದಿಂದ ಯಾರು ಆಗಲ್ಲ, karnataka ದಿಂದ ಯಾರು ಆಗಲ್ಲ. ನಾನು ಮೀಟ್ the press ನಲ್ಲಿ ಹೇಳುವಾಗ ನಮ್ಮ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು, ರವೀಂದ್ರ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪಾ ಅಂತಂದ್ರೆ, ನಾನ್ ಚೀಫ್ ಪ್ರೈಮ್ ಮಿನಿಸ್ಟರ್ ಆಗ್ತೀರಾ ಅಂತ. ನಾನು ಆಗೋದಿಲ್ಲ, ನಾನು ಕೇಂದ್ರ ಸರ್ಕಾರದಿಂದ. ಅದು karnataka ದಿಂದ ಯಾರೂ ಆಗಲ್ಲ ಅಂತ ಬಂದ್ಬಿಟ್ಟಿದೆಯಲ್ಲ, it is not correct. ನಾನು ಅದು ಹೇಳೇ ಇಲ್ಲ, karnataka ದಿಂದ ಯಾರೂ ಆಗಲ್ಲ ಅಂತ ಹೇಳಿಲ್ಲ, ಆದ್ರೆ ನಾನು ಆಗಲ್ಲ ಅಂತ ಹೇಳಿದ್ದೆ.
ಬಟ್ karnataka ದ ಸಮರ್ಥ ಸರ್
ಅವ್ರು ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಗೆ ಅವಕಾಶ ಇದೆ ಅಂತ.
ಆ ಕೆಲವು ಪತ್ರಿಕೆಗಳಲ್ಲಿ ಆ ಥರ ವರದಿ ಆಗ್ಬಿಟ್ಟದೆ, karnataka ದಿಂದ ಯಾರೂ ಆಗಲ್ಲ.
ಸರಿ ಇತ್ತು, ಉತ್ತರನೂ ಸರಿ ಇತ್ತು, ಬಟ್ ಮಿಸ್ರೆಪ್ರೆಸೆಂಟೇಷನ್ ಯಾಕಾಯ್ತು?
ಸರ್, ಬಟ್ karnataka ದಲ್ಲಿ ಸಮರ್ಥರಿದ್ದಾರಲ್ವ ಸರ್?
ಆ
ಪ್ರಧಾನಿ ಆಗೋಕ್ಕೆ ಸಮರ್ಥರಿದ್ದಾರಲ್ವ ಸರ್ karnataka karnataka ದಲ್ಲಿ ಸರ್ ಈಗ
ಯಾರು? ಬೇಕಾದಷ್ಟು ಜನ ಇದ್ದಾರೆ. karnataka ದಿಂದ ಪ್ರಧಾನಿ ಆಗ್ತಕ್ಕಂಥವ್ರು ಬಹಳ ಸಮರ್ಥರಿದ್ದಾರೆ. ನಾನು ಮೀಟ್ the press ನಲ್ಲಿ ಹೇಳುವಾಗ ನಮ್ಮ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು, ರವೀಂದ್ರ ರೇಷ್ಮೆ ಒಂದು ಪ್ರಶ್ನೆ ಕೇಳಿದ್ರು. ಏನಪ್ಪಾ ಅಂತಂದ್ರೆ, ನಾನ್ ಚೀಫ್ ಪ್ರೈಮ್ ಮಿನಿಸ್ಟರ್ ಆಗ್ತೀರಾ ಅಂತ. ನಾನು ಆಗೋದಿಲ್ಲ, ನಾನು ಕೇಂದ್ರ ಸರ್ಕಾರದಿಂದ. ಅದು karnataka ದಿಂದ ಯಾರೂ ಆಗಲ್ಲ ಅಂತ ಬಂದ್ಬಿಟ್ಟಿದೆಯಲ್ಲ, it is not correct. ನಾನು ಅದು ಹೇಳೇ ಇಲ್ಲ, karnataka ದಿಂದ ಯಾರೂ ಆಗಲ್ಲ ಅಂತ ಹೇಳಿಲ್ಲ, ಆದ್ರೆ ನಾನು ಆಗಲ್ಲ ಅಂತ ಹೇಳಿದ್ದೆ.
ಅವ್ರು ನಿಮ್ಮನ್ನೇ ಕುರ್ತು ಕೇಳಿದ್ದು,
ಬಟ್ ಬಟ್ karnataka ದ ಸಮರ್ಥ ಸರ್
ಆ
ನಿಮ್ಮನ್ನೇ ಕುರ್ತು ಕೇಳಿದ್ದು, ನಿಮ್ಗೆ ಅವಕಾಶ ಇದೆ ಅಂತ.
ಕೆಲವು ಪತ್ರಿಕೆಗಳಲ್ಲಿ ಆ ಥರ ವರದಿ ಆಗ್ಬಿಟ್ಟದೆ, karnataka ದಿಂದ ಯಾರೂ ಆಗಲ್ಲ.
ಸರಿ ಇತ್ತು, ಉತ್ತರನೂ ಸರಿ ಇತ್ತು, ಬಟ್ ಮಿಸ್ರೆಪ್ರೆಸೆಂಟೇಷನ್ ಯಾಕಾಯ್ತು?
ಸರ್, ಬಟ್ karnataka ದಲ್ಲಿ ಸಮರ್ಥರಿದ್ದಾರಲ್ವ ಸರ್?
ಆ
ಪ್ರಧಾನಿ ಆಗೋಕ್ಕೆ ಸಮರ್ಥರಿದ್ದಾರಲ್ವ ಸರ್ karnataka karnataka ದಲ್ಲಿ ಸರ್ ಈಗ.
ಯಾರು? ಬೇಕಾದಷ್ಟು ಜನ ಇದ್ದಾರೆ. karnataka ದಿಂದ ಪ್ರಧಾನಿ ಆಗ್ತಕ್ಕಂಥವ್ರು ಬಹಳ ಸಮರ್ಥರಿದ್ದಾರೆ.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.